ಭೂಪಸಂದ್ರದಲ್ಲಿ ಬೇಕರಿ ಮಾಲೀಕನ ಮೇಲೆ ಕಿಡಿಗೇಡಿಗಳಿಂದ ಮಾರಕ ಹಲ್ಲೆ, ವಿಡಿಯೋ ವೈರಲ್. ಹೆಬ್ಬಾಳದ ಬಳಿಯಿರುವ ಭೂಪಸಂದ್ರದ ಬೇಕರಿಯೊಂದರ ಮಾಲೀಕನ ಮೇಲೆ ಕಿಡಿಗೇಡಿಗಳ ಗುಂಪು ಮಾರಕ ದಾಳಿ ನಡೆಸಿ ಮನಸೋ ಇಚ್ಛೆ ಥಳಿಸಿರುವ ಘಟನೆ ಬುಧವಾರ ರಾತ್ರಿ ಸುಮಾರು 7:40ರ ಸುಮಾರಿನಲ್ಲಿ ನಡೆದಿದ್ದು, ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋ ವೈರಲ್ ಆಗುತ್ತಿದೆ. ಬೇಕರಿಗೆ ಟೀ ಮತ್ತು ಸಿಗರೇಟ್ ಕೊಳ್ಳಲು ಬಂದ ದುಷ್ಕರ್ಮಿಗಳು ಸುಖಾಸುಮ್ಮನೆ ಬೇಕರಿ ಮಾಲೀಕನ ಜತೆಗೆ ಜಗಳ ತೆಗೆದು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅಂಗಡಿಯೊಳಗೆ ನುಗ್ಗಿ ಮಾಲೀಕನ ಮೇಲೆ ದಾಳಿ ಮಾಡಿ ಬೇಕರಿಯಲ್ಲಿದ್ದ ಗಾಜಿನ ವಸ್ತುಗಳನ್ನೆಲ್ಲ ಪುಡಿ ಪುಡಿ ಮಾಡಿದ್ದಾರೆ.